ಗುರುಮಿಟ್ಕಲ್ನಾಗ ಇವತ್ತು ನಡೀತಕ್ಕಂಥದ್ದು ಅಭಿವೃದ್ಧಿಯ ಇದು ಟ್ರೈಲರ್. ಎರಡು ಸಾವಿರ ಇಪ್ಪತ್ತಾರು ಜನವರಿ ಮುಗಿದ ಮೇಲೆ ಇನ್ನು ಅಭಿವೃದ್ಧಿಯ ಪಿಕ್ಚರ್ ಬಿಡುಗಡೆ ಮಾಡ್ತೀನಿ ನಿಮ್ಮೆಲ್ಲ ಊರುಗಳಿಗೆ. ಎಲ್ಲ ಕಾರ್ಯಕ್ರಮಗಳು ಮಾಡೋದಕ್ಕೆ ಉದ್ದೇಶ ಈಗ ಅಧಿವೇಶನ ಇದೆ. ಆ ಅಧಿವೇಶನದಲ್ಲಿ ಎರಡು ವಾರ ಮದುವೆ, ಕ್ರಿಸ್ಮಸ್, ಹೊಸ ವರ್ಷ, ಸಂಕ್ರಾಂತಿ, ಮತ್ತೆ ಜನವರಿಯಲ್ಲಿ ನಮ್ಮ ತಂದೆಯವರ ಎರಡನೇ ವರ್ಷದ ಪುಣ್ಯತಿಥಿ, ಇವೆಲ್ಲ ಎರಡು ತಿಂಗಳದಾಗ ಜಂಜಾಟ್ನಾಗ ಇರ್ತೀವಿ. ಹಾಗಾಗಿ ಒಂದೇ ಕಡೆ ಕಾರ್ಯಕ್ರಮನ ಮಾಡಬೇಕು. ನಮ್ಮ ಕಾರ್ಯಕ್ರಮನ ಅಭಿವೃದ್ಧಿ ಕಾರ್ಯಗಳು, ಯಾಕಂದ್ರೆ ಮಾರ್ಚ್ದೊಳಗ ಕೆಲವು ಅಭಿವೃದ್ಧಿ ಕಾಮಗಾರಿಗಳನ್ನ ಆರಂಭಗೊಳಿಸಿ ಮುಗಿಸ್ಬೇಕಾಗಿದೆ. ನಾನು ಒಂದೊಂದೇ ಊರಿಗೆ ಹೋದ್ರೆ ಮತ್ತೆ ಇಪ್ಪತ್ತು ದಿನ ಬೇಕು. ಹಾಗಾಗಿ.
Uttar Karnataka News, ಇದು ಕನ್ನಡದ ಉಸಿರು.